Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ಮೋತಿಚೂರ್ ಲಡ್ಡು ಯಾವ ತರ ಮಾಡೋದು ಅಂತ ಇನ್ಸ್ಟಂಟ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಕಡಲೆ ಹಿಟ್ಟು ಬೇಡ, ಕಡಲೆ ಬೇಳೆ ಕೂಡ ಬೇಡ. ಯಾವ ತರ ದಿಢೀರನೆ ನಾನು ಮೋತಿಚೂರ್ ಲಡ್ಡುನ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ನೋಡೋಣ ಬನ್ನಿ. ಒಲೆ ಮೇಲೆ ಕಡಾಯಿನ ಬಿಸಿ ಇಟ್ಕೊಂಡಿದ್ದೀನಿ. ಒಂದ್ 4ರಿಂದ 5 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಳ್ಳೋಣ. ನೀವು ಇನ್ನೂ ಜಾಸ್ತಿ ಕೂಡ ಹಾಕೋಬಹುದು. ತುಪ್ಪ ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ನಾನಿಲ್ಲಿ ಡ್ರೈ ಫ್ರೂಟ್ಸ್ ನ ಹುರ್ಕೋತಾ ಇದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಡ್ರೈ ಫ್ರೂಟ್ಸ್ ನೀವು ಅದನ್ನ ಹಾಕೊಂಡು ಹುರ್ಕೋಬಹುದು. ನಾನು ಬಾದಾಮಿ ಹಾಗೆ ದ್ರಾಕ್ಷಿನ ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು 7-8 ಲವಂಗ ಕೂಡ ಹಾಕೋತಾ ಇದ್ದೀನಿ, ಒಂದೊಳ್ಳೆ ಪರಿಮಳ ಕೊಡುತ್ತೆ. ಹಾಗೆ ಇಲ್ಲಿ ವಾಟರ್ ಮೆಲನ್ ಸೀಡ್ಸ್ ಕೂಡ ಹಾಕೋತಾ ಇದ್ದೀನಿ. ಕಲ್ಲಂಗಡಿ ಬೀಜ ಒಂದ್ 2 ಸ್ಪೂನ್ ಅಷ್ಟು ಹಾಕೊಂಡು ಈಗ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಈ ಲಡ್ಡುಗೆ ವಾಟರ್ ಮೆಲನ್ ಸೀಡ್ಸೇ ಹಾಕೊಳ್ಳೇಬೇಕು, ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಚೆನ್ನಾಗಿ ನಾವು ತುಪ್ಪದಲ್ಲಿ ಹುರ್ಕೊಳ್ಳೋಣ. ಹೊಸಬ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದ್ರೂ ಯೂಸ್ಫುಲ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ಯಾವಾಗ್ಲೂ ನೀವು ಮೋತಿಚೂರ್ ಲಡ್ಡು ಮಾಡ್ಬೇಕಂದ್ರೆ ಕಡಲೆ ಹಿಟ್ಟೆ ಬೇಕು, ಹಾಗೆ ಅದನ್ನು ಕಲಸ್ಬಿಟ್ಟು ಬೂಂದಿ ಮಾಡಿಕೊಂಡು ನೀವು ಮೋತಿಚೂರ್ ಲಡ್ಡುನ ಮಾಡ್ತೀರಾ ಫ್ರೆಂಡ್ಸ್. ಇವತ್ತು ನಾನು ಕಡಲೆ ಹಿಟ್ಟು ಇಲ್ದೇನೆ ಇವತ್ತು ಒಂದೇ ಒಂದು ಕಪ್ ರವೆನ ಬಳಸಿ ನಾನು ನಿಮಗೆ ಇವತ್ತು ಮೋತಿಚೂರ್ ಲಡ್ಡು ಯಾವ ತರ ಮಾಡೋದು ಅಂತ ತುಂಬಾ ಸರಳವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಇವಾಗ ಚೆನ್ನಾಗಿ ದ್ರಾಕ್ಷಿ ಕೂಡ ಉಬ್ಬಿ ಬರ್ತಾ ಇದೆ. ಇವಾಗ ಇದನ್ನ ಒಂದು ಪ್ಲೇಟ್ಗೆ ತೆಕ್ಕೊಳ್ಳೋಣ. ಹಾಗೆ 1 ಕಪ್ ಆಗುವಷ್ಟು ಬನ್ಸಿ ರವೆನ ಹಾಕೋತಾ ಇದ್ದೀನಿ. ನೀವು ಬೆಳಗ್ಗೆ ತಿಂಡಿಗೆಲ್ಲ ಮಾಡ್ಕೊಂತೀರಲ್ಲ, ಉಪ್ಪಿಟ್ಟು ರವೆ, ಹಾಗೆ ಗೋಧಿ ರವೆ, ಬನ್ಸಿ ರವೆ, ಕೇಸರಿ ರವೆ ಅಂತ ತುಂಬಾ ಹೆಸರುಗಳಿಂದ ಕರೀತಾರೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಇದಕ್ಕಿಂತ ದಪ್ಪ ಆದ್ರೂ ಸರಿ ಅಥವಾ ಈ ತರ ಸಣ್ಣ ಇದ್ರು ಯಾವ್ದಾದ್ರೂ ನೀವು ತಗೋಬಹುದು. ಇವಾಗ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಲೋ ಫ್ಲೇಮ್ ಅಲ್ಲೇನೆ ಒಂದ್ 8ರಿಂದ 10 ನಿಮಿಷ ಕಲರ್ ಚೇಂಜ್ ಆಗೋವರೆಗೂ ನಾವು ರವೆನ ಹುರ್ಕೋಬೇಕು ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಒಂದ್ 10 ನಿಮಿಷ ಹುರ್ಕೊಂಡಿದ್ದಾಗಿದೆ. ಈ ಕಡೆ ರವೆ ಹುರಿತಾ ಇದ್ದಂಗೆನೆ ಇನ್ನೊಂದು ಒಲೆ ಮೇಲೆ ನಾವು ಒಂದ್ 2 ಕಪ್ಪನ್ನ ನೀರನ್ನ ನಾವು ಬಿಸಿ ಇಟ್ಕೋತಾ ಇರ್ಬೇಕು. ಅಂದ್ರೆ ಕುದಿಯೋ ನೀರನ್ನ ನಾವಿಲ್ಲಿ 2 ಕಪ್ ಆಗುವಷ್ಟು ಹಾಕೋಬೇಕು. ಕಪ್ ರವೆಗೆ 2 ಕಪ್ ಅಷ್ಟು ಬಿಸಿ ನೀರನ್ನ, ಕುದಿಯೋ ನೀರನ್ನ ಹಾಕೋಬೇಕು. ನೋಡಿ 1 ಕಪ್ ಅಷ್ಟು ಹಾಕೊಂಡಿದ್ದೀನಿ. ಹಾಗೆ ಇನ್ನೊಂದು ಕಪ್ ಅಷ್ಟು ಹಾಕೊಂತೀನಿ. ನೋಡಿ ಇನ್ನೊಂದು ಕಪ್ ಅಷ್ಟು ಹಾಕೋತಾ ಇದ್ದೀನಿ. ಚೆನ್ನಾಗಿ ರವೆ ಇಲ್ಲಿ ಅರಳಬೇಕು. ಅಲ್ಲಿವರೆಗೂ ನಾವು ಲೋ ಫ್ಲೇಮ್ ಅಲ್ಲೇನೆ ಈ ಬಿಸಿ ನೀರಲ್ಲೇನೆ ರವೆನ ಬೇಯಿಸ್ಕೋಬೇಕು. ಎಷ್ಟು ಚೆನ್ನಾಗಿ ರವೆ ಅರಳುತ್ತೆ ನೋಡಿ, ಅಷ್ಟು ಸಾಫ್ಟ್ ಆಗಿ ಮೃದುವಾಗಿ ನಮ್ಗೆ ಮೋತಿಚೂರ್ ಲಡ್ಡು ರೆಡಿ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಎಲ್ಲೋ ಫುಡ್ ಕಲರ್ ಇದ್ರೆ ಅದನ್ನೊಂದು ಚಮಚದಷ್ಟು ಹಾಕೊಳ್ಳಿ. ನಾನೊಂದು 1/4 ಚಮಚದಷ್ಟು ಎಲ್ಲೋ ಫುಡ್ ಕಲರ್ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಇದ್ರೆ ಹಾಕೊಳ್ಳಿ, ಇರ್ಲಿಲ್ಲ ಅಂದ್ರೂ ಕೂಡ ಅರಿಶಿನ ಪೌಡರ್ ಇದ್ರೆ ಅದನ್ನು ಕೂಡ ನೀವು ಹಾಕೋಬಹುದು. ನೋಡಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಲರ್ಗೋಸ್ಕರ ಅಷ್ಟೇ, ಅಂದ್ರೆ ಮೋತಿಚೂರ್ ಲಡ್ಡು ಕಲರ್ ಇರುತ್ತಲ್ವಾ, ಆ ಕಲರ್ ಅಲ್ಲಿ ನಾವು ಮಾಡ್ಕೋತಾ ಇರೋದು. ನೋಡಿ ನೀವು ಯೆಲ್ಲೋ ಕಲರ್ ಅಲ್ಲಾದ್ರೂ ಮಾಡ್ಕೋಬಹುದು, ಕೇಸರಿ ಕಲರ್ ಆದ್ರೂ ಮಾಡ್ಕೋಬಹುದು ಫ್ರೆಂಡ್ಸ್. ನಿಮ್ಮ ಹತ್ರ ಯಾವ್ದು ಕಲರ್ ಅವೈಲೇಬಲ್ ಇರುತ್ತೋ ಆ ಕಲರ್ ನೀವು ಹಾಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಮುಚ್ಚಿ ಒಂದೆರಡು ನಿಮಿಷ ನಾವು ಲೋ ಫ್ಲೇಮಲ್ಲೇನೆ ಈ ರವೆ ಅರಳಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ. ನನ್ನ ಹತ್ರನೂ ಕೇಸರಿ ಕಲರು ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನು ಯೆಲ್ಲೋ ಫುಡ್ ಕಲರ್ನ ಹಾಕೊಂಡಿದ್ದೀನಿ. ನೋಡಿ, ನೀರು ಕೂಡ ಚೆನ್ನಾಗಿ ಅಬ್ಸರ್ವ್ ಆಯ್ತು, ಸ್ವಲ್ಪ ಕೂಡ ನೀರಿಲ್ಲ ಫ್ರೆಂಡ್ಸ್. ಇವಾಗ ನಾನು 1 ಕಪ್ ಸಕ್ಕರೆನ ಹಾಕೊಂತೀನಿ. ಅಂದ್ರೆ 1 ಕಪ್ ರವೆಗೆ 1 ಕಪ್ ಅಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನೀವಿಲ್ಲಿ ಸ್ವೀಟ್ ಕಡಿಮೆ ತಿನ್ನೋರಾದ್ರೆ 3/4 ಕಪ್ ಅಷ್ಟಾದ್ರೂ ಹಾಕೋಬಹುದು. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ತೆಳುವಾಗುತ್ತೆ. ಸಕ್ಕರೆಯಲ್ಲೂ ಕೂಡ ಚೆನ್ನಾಗಿ ರವೆನ ಬೇಯಿಸ್ಕೋಬಹುದು. ನೋಡಿ, ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಯಾವತ್ತೂ ಮಾಡಿಲ್ಲ, ಹಾಗೆ ತಿಂದಿಲ್ಲ, ರವೆಯಿಂದ ಮಾಡಿ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮೋತಿಚೂರ್ ಲಡ್ಡು ಯಾವ ತರ ತಿಂದಿರ್ತೀರ ನೋಡಿ, ಅದೇ ಟೇಸ್ಟೇ ಕೊಡುತ್ತೆ ಫ್ರೆಂಡ್ಸ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂತೀರಾ. ಎಲ್ಲಾದ್ರೂ ಒಂದಿನ ಟೂರ್ ಏನಾದ್ರೂ ಹೋಗ್ಬೇಕಂದ್ರೆ ದಿಢೀರಾಗಿ ಈ ತರ ಮಾಡ್ಕೊಂಡು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತೆ ಯಾರಾದ್ರೂ ಗೆಸ್ಟ್ ಮನೆಗೆ ಬಂದಾಗ ದಿಢೀರಾಗಿ ಏನಾದ್ರೂ ಸ್ವೀಟ್ ಮಾಡ್ಬೇಕಂದಾಗ 1 ಕಪ್ ಮನೇಲಿ ರವೆ ಇದ್ರೆ ನಾವು ಮೋತಿಚೂರ್ ಲಡ್ಡುನ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ತೆಳುವಾಯ್ತು. ಇವಾಗ ಮುಚ್ಚಳ ಮುಚ್ಚಿ ಇದನ್ನು ಕೂಡ ಅಷ್ಟೇ ಲೋ ಫ್ಲೇಮಲ್ಲೇನೆ ಒಂದು 5ರಿಂದ 6 ನಿಮಿಷ ನಾನು ಬೇಯಿಸ್ಕೊಂತೀನಿ. ನೋಡಿ, ಸಕ್ಕರೆ ಹಾಕಿದ್ಮೇಲೆ ಎಷ್ಟು ತೆಳುವಾಗಿತ್ತಲ್ವಾ. ಇವಾಗ ನೋಡಿ, ತಳ ಬಿಟ್ಟು ಬರ್ತಾ ಇದೆ. ನೋಡಿ, ಒಂದು ಮುದ್ದೆ ಆಕಾರ ಬರ್ತಾ ಇದೆ ಫ್ರೆಂಡ್ಸ್. ಇಷ್ಟುವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು, ತಳ ಹಿಡಿಯೋ ಸಾಧ್ಯತೆ ಇರುತ್ತೆ ಕೈ ಬಿಟ್ರೆ, ಅದಕ್ಕೋಸ್ಕರ ಇವಾಗ ನಾನು ಇದಕ್ಕೆ ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ ಡ್ರೈ ಫ್ರೂಟ್ಸು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಿಮ್ಮ ಹತ್ರ ಫುಡ್ ಕಲರ್ ಇಲ್ಲ ಅಂದ್ರೂ ಚಿಂತೆ ಬೇಡ. ಮೋತಿಚೂರ್ ಲಡ್ಡು ತಿನ್ಬೇಕಂದಾಗ ನೀವು 1 ಕಪ್ ರವೆನ ಬಳಸಿ ಮಾಡ್ಕೋಬಹುದು. ನೋಡಿ ಫ್ರೆಂಡ್ಸ್, ತುಂಬಾ ಸರಳವಾಗಿ ತೋರಿಸ್ಕೊಟ್ಟಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂತೀರಾ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಉಂಡೆ ಆಕಾರ ಬರುತ್ತೋ ಅಂತ ಸ್ವಲ್ಪ ಕೈಗೆ ತಗೊಂಡು ಉಂಡೆ ಮಾಡಿ ನೋಡಿ. ಅಂದ್ರೆ ಕೈಗೆ ನಮ್ಗೆ ಅಂಟ್ಲಿಲ್ಲ ಅಂದ್ರೆ ನಾವು ಉಂಡೆನ ಮಾಡ್ಕೋಬಹುದು, ಹದ ಬಂದಿದೆ ಅಂತ ಅರ್ಥ ಫ್ರೆಂಡ್ಸ್. ನೋಡಿ ನೋಡಿ, ಇವಾಗ ಸ್ವಲ್ಪ ನಾನು ಮಿಶ್ರಣ ತಗೊಂಡು ಈ ತರ ಉಂಡೆ ಮಾಡ್ಕೊಂತೀನಿ. ನೋಡಿ, ನಮ್ಗೆ ಇಲ್ಲಿ ಉಂಡೆ ಅದಕ್ಕೆ ಬಂದಿದೆ ಅಂತ ಅರ್ಥ. ನೋಡಿ, ಇವಾಗ ಇದನ್ನ ತಣ್ಣಗಾಗೋದಕ್ಕೆ ಬಿಡೋಣ. ಸ್ವಲ್ಪ ಉಗುರು ಬೆಚ್ಚಗಿದ್ರೆ ನಾವು ಉಂಡೆನ ಮಾಡ್ಕೋಬಹುದು. ಇವಾಗ ಇದನ್ನ ಒಲೆನ ಆಫ್ ಮಾಡ್ಕೊಂಡು ಸ್ವಲ್ಪ ತಣ್ಣಗಾಗ್ಲಿ. ತಟ್ಟೆಗೆ ಆರಿಟ್ಕೊಂಡಿದ್ದೆ ನಾನು. ನೋಡಿ, ಕೈಗೆ ಸ್ವಲ್ಪ ಬಿಸಿ ತಾಗ್ತಾ ಇದೆ ಅಷ್ಟೇ. ಬಿಸಿ ಆರಿದ್ಮೇಲೆ ನಾವು ಉಂಡೆನ ಕಟ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಉಂಡೆ ಹದಕ್ಕೆ ಬಂದಿದೆ ಅಂತ ನೋಡ್ತಾ ಇದ್ದೀರಾ. ನೋಡಿ, ಸೂಪರ್. ಇವಾಗ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾವು ಮೋತಿಚೂರು ಉಂಡೆನ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ನೋಡಿ, ಅದ್ರ ಸ್ಟ್ರಕ್ಚರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಫ್ರೆಂಡ್ಸ್. ನೋಡಿ, ರವೆ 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 ಸೂಪರ್ ಆಗಿ ಬಂದಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ನೋಡಿ. ಇದನ್ನ ಬನ್ಸಿ ರವೆಲೇನೆ ಮಾಡ್ಕೋಬೇಕು ಫ್ರೆಂಡ್ಸ್ ನೀವು, ಅಂದ್ರೇನೆ ನಮ್ಗೆ ಮೋತಿಚೂರ್ ಲಡ್ಡುನ ಟೇಸ್ಟ್ ಕೊಡುತ್ತೆ ಇದು. ನೋಡಿದ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ನೋಡಿ, ವಾವ್. ಇದೇ ತರ ಎಲ್ಲಾನು ಮಾಡ್ಕೊಂತೀನಿ ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ. ನೋಡಿ.
ಎಷ್ಟೊಂದು ದುಡ್ಡು ಕೊಟ್ಟು ಬೇಕರಿಯಲ್ಲಿ ತರ್ತೀವಿ ನಾವು, ಮನೇಲೆ ನಾವು 1 ಕಪ್ ರವೆಲೆ ಮೋತಿಚೂರ್ ಲಡ್ಡುನ ಮಾಡ್ಕೋಬಹುದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಕಲರ್ ಏನು ಇಲ್ಲಿ ಮ್ಯಾಟರ್ ಆಗಲ್ಲ ಫ್ರೆಂಡ್ಸ್, ಟೇಸ್ಟು ಸೇಮ್ ಮೋತಿಚೂರ್ ಲಡ್ಡು ತರಾನೇ ಇರುತ್ತೋ ಇಲ್ವೋ ಅಂತ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನಾವು ಕಲರ್ ನೋಡಿದ್ರೆ ಇದೇನ್ ಬಿಡಪ್ಪ ಕೇಸರಿ ಬಾತ್ ಅನ್ಕೋಬಹುದು, ಆದ್ರೆ ಕಲರ್ ಇರಲ್ಲ, ಅದು ಟೇಸ್ಟ್ ಅಲ್ಲಿ ಇರುತ್ತೆ. ನೀವು ಒಂದ್ಸತಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂತೀರಾ ಫ್ರೆಂಡ್ಸ್. ನೋಡಿದ್ರ ಸೂಪರ್. ನೋಡಿ ಫ್ರೆಂಡ್ಸ್, ಎಲ್ಲ ಲಡ್ಡುನು ಮಾಡಿ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ವಾವ್, ಸೂಪರ್. 1 ಕಪ್ ರವೆಯಿಂದ ನಾವು ಮೋತಿಚೂರ್ ಲಡ್ಡುನ ಮಾಡ್ಬೋದಾ ಅಂತ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ರವೆ ರವೆ ತರ ಕಾಣಿಸ್ತಾ ಇದೆ ಅಲ್ವಾ? ಟೇಸ್ಟು ಕೂಡ ಅದೇ ತರ ಇರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂತೀರಾ ಫ್ರೆಂಡ್ಸ್. ನೋಡಿ, ಮುರಿದ್ಬಿಟ್ಟು ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ರವೆ ರವೆ ಇದೆ ಅಂತ ನೋಡ್ತಾ ಇದ್ದೀರಾ. ಒಳಗಡೆ ಸಾಫ್ಟ್ ಆಗಿ ಬೆಂದಿದೆ ನೋಡ್ರಿ, ಸೂಪರ್ ಅಲ್ವಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.